ಶಿವಮೊಗ್ಗ ಜಿಲ್ಲಾ ಸಮಾಜ ಕಲ್ಯಾಣಾಧಿಕಾರಿ ಅಸಿಸ್ಟೆಂಟ್ ಡೈರೆಕ್ಟರ್ ಗೋಪಿನಾಥ್ ಅವರ ಪ್ರಕರಣದಲ್ಲಿ ಮಾತಾಡಿದ್ದೆ. ತಾವು ಕೂಡ ನನಗೆ ಎಲ್ಲ ರೀತಿಯ ಸಹಕಾರ ಕೊಟ್ಟು ಮಾಧ್ಯಮಗಳ ಮುಖಾಂತರ ಪ್ರಚುರಪಡಿಸಿದ ಸಲುವಾಗಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಸಮಾಜ ಕಲ್ಯಾಣ ಸಚಿವ ಎಚ್.ಸಿ. ಮಹದೇವಪ್ಪನವರು, ಆಯುಕ್ತರಾದ ರಾಕೇಶ್ ಕುಮಾರ್ ಅವರು, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಸಿಇಒ ಅವರು ವರದಿ ಕಳಿಸಿ, ನಾವು ಪತ್ರಿಕಾ ಮಾಧ್ಯಮಗೋಷ್ಠಿ ನಡೆದ 4ೇ ದಿನದಲ್ಲಿ ಗೋಪಿನಾಥ್ ಅವರನ್ನ ಅಮಾನತು ಮಾಡಿ ರಾಯಚೂರಿಗೆ ಅರ್ಧ ಸಂಬಳಕ್ಕೋಸ್ಕರ ಅಲ್ಲಿಗೆ ವರದಿ ಮಾಡ್ಕೊಳ್ಳೋದಕ್ಕೆ ಮಾಡಿರೋದ್ರಿಂದ ಸರ್ಕಾರಕ್ಕೂ ತಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸುತ್ತಾ, ಈ ಪ್ರಕರಣದಲ್ಲಿ ತಮಗೆ ಕಾಪಿ ಕೊಟ್ಟಿದ್ದೀನಿ. ಗೋಪಿನಾಥ್ರವರ ಹಗರಣ ಏನಿದೆ, ನಾನು ಏನು ತನಿಖೆಗೊಳಪಡಿಸಿದ್ದೆ, ಹಗರಣದ ಕಾಪಿಗಳನ್ನು ಕೊಟ್ಟಿದ್ದೆ, ಅದರ ಪ್ರಕಾರ ಎಲ್ಲ ಮಾಹಿತಿಗಳನ್ನು ಆಯುಕ್ತರು ಅದರಲ್ಲಿ ಅಳವಡಿಸಿ ಅವರಿಗೆ ಸಸ್ಪೆಂಡ್ ಮಾಡಿದ್ದಾರೆ. ಅದೇ ರೀತಿ ನಾನು ಶ್ರೀಮತಿ ಉಷಾ ಅಡಿಗೆ ಕೆಲಸದವರು ತುಮಕೂರಿಲಿದ್ದರು, ಅವರನ್ನ ಅವರ ತಾಯಿ ಹೆಸರಲ್ಲಿ ಕೂಡ ಒಂದು ಎಸ್ ಜೆ ಎಂಟರ್ಪ್ರೈಸಸ್ ಅಂತ ಇತ್ತು. ಆಮೇಲೆ ಪ್ರಕೃತಿ ಎಂಟರ್ಪ್ರೈಸಸ್ ಗೋಪಿನಾಥ್ ಅವರ ಸ್ವಂತ ಅಕ್ಕ ಸೆಲ್ವರಾಜ್ ಶರ್ಮಿಳಾ ಅಂತೇಳಿ ಅವರ ಹೆಸರಲ್ಲಿ ಇತ್ತು. ಇವು ಎರಡು ಕಂಪನಿ ಮತ್ತು ಅವರ ಸ್ನೇಹಿತರಿಗೆ ರಜತಾಗ್ರಿ ಮತ್ತು ಜೈಗ ಟೆಂಡರ್ಸ್ ಅಂತ ಇದೆ. ಈ ಎರಡು ನಾಲ್ಕು ಕಂಪನಿಗಳು ಕೂಡ ಹಣನ ವರ್ಗಾವಣೆ ಮಾಡಿಕೊಂಡು ಯಾವುದೇ ಹಾಸ್ಟೆಲ್ಗಳಿಗೆ ಸಾಮಗ್ರಿಗಳನ್ನು ಸರಬರಾಜು ಮಾಡದೆ ಭ್ರಷ್ಟಾಚಾರ ಮಾಡಿರೋದು ಸಾಬೀತಾಗಿದೆ. ಅದೇ ರೀತಿ ಇವರು ಇಲಾಖೆಯಲ್ಲಿ ಸಂಬಂಧಗಳು ಗೊತ್ತಿಲ್ಲ, ಯಾವ ಟ್ರೇಡ್ಗಳು ಅವ್ರದ್ದು, ಯಾರ ಸಂಬಂಧ ಗೊತ್ತಿಲ್ಲ ಅಂತ ಕೊಟ್ಟಿರೋದ್ರಿಂದ ನಾನು ಇವತ್ತು ತಮ್ಮ ಮುಂದೆ ದಾಖಲಾತಿಯೊಂದಿಗೆ ಗೋಪಿನಾಥ್ ಮುರುಗೇಶ್ ಸೆಲ್ವರಾಜ್ ಅಂತೇಳಿ ಗೋಪಿನಾಥ್ ಹೆಸರು, ಅವರ ಅಕ್ಕ ಮುರುಘಾ ಸೆಲ್ವರಾಜ್ ಶರ್ಮಿಳಾ ಅಂತೇಳಿ ಅವರ ಪಾನ್ ಕಾರ್ಡ್ ಸಮೇತ ತಮಗೆ ಕಾಪಿನಲ್ಲಿ ಸೇರಿಸ್ಕೊಟ್ಟಿದ್ದೀನಿ. ಪಾನ್ ಕಾರ್ಡು, ಆಧಾರ್ ಕಾರ್ಡು, ಆಮೇಲೆ ಅವರು GST form. ಅದೇ ರೀತಿ ಹುಷಾರವರು ತನ್ನ ತಾಯಿ ಹೆಸರು ಎಸ್ ಜೆ ಸಿಂಜಮ್ಮ ಅಂತೇಳಿ ಮ್ಯಾನ್ ಪವರ್ ಏಜೆನ್ಸಿಯಲ್ಲಿ ರಾಯಗುಡ್ಡದಲ್ಲಿರೋ ಒಂದು ವಸತಿ ಶಾಲೆಯಲ್ಲಿ ಅಡುಗೆ ಕೆಲಸದವರಾಗಿದ್ದರು. ಅವರು ಕೂಡ ಅಲ್ಲಿದ್ದಾರೆ. ನಾನು ಅಟ್ರಾಸಿಟಿ ಕಮಿಟಿನಲ್ಲಿ ಏನು ಪ್ರಸ್ತಾಪ ಮಾಡಿದ್ದೆ, ಅದೇ ರೀತಿ ಆ ಎಸ್ ಜೆ ಎಂಟರ್ಪ್ರೈಸಸ್ಸು ಮಾಲೀಕರವರಾಗಿದ್ದು ಅವ್ರ ಮೇಲೆ ತನಿಖೆ ಮಾಡಿ ಆಮೇಲೆ ಅವ್ರ ಕ್ವಾರ್ಟರ್ಸ್ ಕೂಡ ಕೊಟ್ಟಿದ್ದಾರೆ. ಆ ಕ್ವಾರ್ಟರ್ಸನ್ನು ತೆರವು ಮಾಡಿರೋದ್ರಿಂದ ದಾಖಲಾತಿ ಸಮೇತ ಕೊಟ್ಟಿದ್ದಾರೆ. ಎಸ್ ಜೆ ಎಂಟರ್ಪ್ರೈಸಸ್ಸು ರಾಗಿಗುಡ್ಡ ವಸತಿ ಶಾಲೆಗೆ ಸಾಮಗ್ರಿಗಳನ್ನು ಸಲಕರಣೆ ಮಾಡಿಲ್ಲ ಅಂತೇಳಿ ವರದಿಯನ್ನು ಕೊಟ್ಟಿದ್ದಾರೆ.
ಇದನ್ನೆಲ್ಲನೂ ಕ್ರೋಢೀಕರಿಸಿಕೊಂಡು ಉನ್ನತ ಮಟ್ಟದ ತನಿಖೆ ಮಾಡಿ ಈ 4 ಕಂಪನಿಗಳನ್ನು ಬ್ಲಾಕ್ ಲಿಸ್ಟಿಗೆ ಸೇರಿಸುವ ಮುಖಾಂತರ ಶ್ರೀಮತಿ ಉಷಾರವರನ್ನು ಸಸ್ಪೆಂಡ್ ಮಾಡಬೇಕು ಅಂತೇಳಿ ತಮ್ಮ ಮುಖಾಂತರ ಕೇಳ್ತಾ ಇದ್ದೀನಿ. 2021-22, 2022-23 ಬಿಜೆಪಿ ಆಡಳಿತ ಏನಿತ್ತು ಆ ಆಡಳಿತದ ಅವಧಿಯಲ್ಲಿ ಈ ಭ್ರಷ್ಟಾಚಾರಗಳು ನಡೆದಿದೆ. ತಮ್ಮ ಮುಖಾಂತರ ನಾನು ಸರ್ಕಾರಕ್ಕೆ ಮನವಿ ಮಾಡಿದಂಥ ಸಂದರ್ಭದಲ್ಲಿ ಸರ್ಕಾರ ತತ್ಕ್ಷಣ 4 ದಿನದಲ್ಲಿ ಕ್ರಮ ತಗೊಂಡು ಅವ್ರಿಗೆ ಸಸ್ಪೆಂಡ್ ಮಾಡಿದೆ. ಸರ್ಕಾರಕ್ಕೂ ತಮಗೂ ಕೂಡ ಅಭಿನಂದನೆ ಸಲ್ಲಿಸಿ ಮುಂದಿನ ದಿನಗಳಲ್ಲಿ ಇದು ತನಿಖೆ ಮಾಡಿ 4 ಕಂಪನಿಗಳು ಬ್ಲಾಕ್ ಲಿಸ್ಟಿಗೆ ಸೇರಿಸ್ಬೇಕಂತೇಳಿ ತಮ್ಮ ಮುಖಾಂತರ
ಅಲ್ಲ, ಅಮಾನತು ಮಾಡಿದಷ್ಟೇ, ಅಮಾನತು ಮಾಡಿ ಟ್ರಾನ್ಸ್ಫರ್ ಮಾಡಿದ ಅದು ಪನಿಷ್ಮೆಂಟ್ ಆಗುತ್ತಾ?
ಉನ್ನತ ತನಿಖೆ ಮಾಡೋದಕ್ಕೆ ಆದೇಶ ಮಾಡಿದೆ. ಉನ್ನತ ತನಿಖೆ ಮಾಡೋದಕ್ಕೆ ಆದೇಶ ಮಾಡಿದೆ.
ಎಷ್ಟು ಮೋಸ ಎಷ್ಟಾಗಿರ್ಬೋದು, ಎಷ್ಟು ಹಣದ ಪ್ರಮಾಣ ಎಷ್ಟು?
ನನ್ನ ಇದ್ರ ಪ್ರಕಾರ ನಾನು ತನಿಖೆ ಮಾಹಿತಿಯ ಕಲ್ಲಿ ನಾನು ತಗೊಂಡೋಗಿ ದಾಖಲಾತಿ ಪ್ರಕಾರ 80 ಲಕ್ಷ ಆಗಿದೆ.
ಎಷ್ಟು?
80 ಲಕ್ಷ ಭದ್ರಾವತಿ ಮತ್ತು ಶಿವಮೊಗ್ಗದಲ್ಲಿ. ಇನ್ನೂ ಉನ್ನತ ತನಿಖೆ ಮಾಡಿದಾಗ ಇನ್ನೂ ಬಹಳಷ್ಟು ಅಧಿಕಾರಿ ಮಟ್ಟದಲ್ಲಿ ಅವರು ಎಲ್ಲಿ ಗಮನಿಸಿಕೊಂಡು ದಾಖಲಾತಿಗಳು ಬಹಳಷ್ಟು ಕೊಟ್ಟಿಲ್ಲ. ಉನ್ನತ ತನಿಖೆ ಮಾಡಿದಾಗ ಇನ್ನೂ ಉಳಿದಿದ್ದ ದಾಖಲಾತಿಗಳು ಬರ್ತವೆ ಅಂತ ಹೇಳಿದೆ.
ಅಲ್ಲ ಸರ್, ಶಿವಮೊಗ್ಗದಿಂದ ರಾಯಚೂರು ಟ್ರಾನ್ಸ್ಫರ್ ಆಗೋದು ಮಾಮೂಲಿ ಅಧಿಕಾರಿಗಳ ಮಾಮೂಲಿ, ಅದು ಮಾಮೂಲಿ ವಿಷಯ. ಅದು 80 ಲಕ್ಷ ಮೋಸ ಮಾಡೋದು ಮಾಡಿ ಬರೀ ಅಮಾನತು ಮಾಡಿ ಒಂದ್ ದಿವಸ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿದ್ರೆ
ನಾನು ಸರ್ಕಾರಕ್ಕೆ ಮನವಿ ಮಾಡಿದ್ದೀನಿ, ಅವರು ಕೆಲಸದಿಂದಲೇ ವಜಾ ಮಾಡಬೇಕು ಅಂತಲೇ ನಾನು ಸರ್ಕಾರಕ್ಕೆ ನಮ್ಮ ಮುಖಾಂತರ ಮನವಿ ಮಾಡ್ತಾ ಇದ್ದೀನಿ. ಇಂಥ ಭ್ರಷ್ಟಾಚಾರಿಗಳು ಅದರಲ್ಲೂ ನಮ್ಮ ಮಲೆನಾಡ ಭಾಗದಲ್ಲಿ ಇರಬಾರ್ದು ಅಂತ
ಸಸ್ಪೆಂಡ್ ಮಾಡಿದ್ದಾರೆ.
ನಮ್ಮ ಮುಖಾಂತರ ನಾನೇನು ಮನವಿ ಮಾಡಿಕೊಂಡಿದ್ದೆ, ಸರ್ಕಾರ ಸ್ಪಂದಿಸಿದೆ, ಉನ್ನತ ತನಿಖೆ ಮಾಡ್ತದೆ.
ಸಸ್ಪೆಂಡ್ ಮಾಡಿ 50% ಇದು. ಅಲ್ಲಿ ಈಗ ಅಲ್ಲಿ.
ಸರ್, ಇದುವರೆಗೂ ಯಾವ್ಯಾವ ಇಲಾಖೆಗೆ ನೀವು ಲಿಖಿತವಾಗಿ ದೂರು ಕೊಟ್ಟಿದ್ದೀರಿ? ಯಾವ್ಯಾವ ಇಲಾಖೆಗೆ ಲಿಖಿತವಾಗಿ ದೂರು ಕೊಟ್ಟಿದ್ದೀರಿ ಅವ್ರ ಮೇಲೆ?
ನಾನು DC ಅವರ ಮುಖಾಂತರ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸಮಾಜ ಕಲ್ಯಾಣ ಇಲಾಖೆ ಸಚಿವರಿಗೆ, ಆಯುಕ್ತರಿಗೆ, ಪ್ರಧಾನ ಕಾರ್ಯದರ್ಶಿಗೆ, ಆಮೇಲೆ ನನಗೂ ಕೂಡ ಟ್ರಕ್ ಏಜೆನ್ಸಿ ನನ್ನ ಅಟ್ರಾಸಿಟಿ ಕಮಿಟಿನಲ್ಲಿ ಕಂಪ್ಲೇಂಟ್ ಕೂಡ ಮಾಡಿದ್ದೇನೆ. ಯಾರ್ಯಾರ ಸಂಪರ್ಕದಲ್ಲಿ ಗೋಪಿನಾಥಿಂದ ತುಂಬ ಜನರು ಒತ್ತಾಯನೂ ಮಾಡ್ದ. ಈಗಲೂ ರಾತ್ರಿಯಿಂದ ಕೆಲವೆಲ್ಲ ಫೋನ್ಗಳು ಬರ್ತಾ ಇದ್ದಾವೆ ಬೇರೆ ಬೇರೆ ಕಡೆಯಿಂದ, ಶಿಕಾರಿಪುರದಿಂದ, ಪತ್ರಿಕಾಗೋಷ್ಠಿ ಮಾಡಿಕೊಡಿ, ನನಗೆ ಪ್ರಾಬ್ಲಮ್ ಆಗಿದೆ, ಮುಂದೆ ತೊಂದರೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಮಾಡ್ತಿದ್ದೆ. ನಾನು ಎಲ್ಲ ದಾಖಲಾತಿಗಳೊಳಗೆ ನಾನು ತಮ್ಮ ಮುಂದೆ ಬಂದು ಸರ್ಕಾರಕ್ಕೆ ಕೊಟ್ಟು ಪನಿಷ್ಮೆಂಟ್ ಆಗಿರೋದ್ರಿಂದ ನಾನು ದಾಖಲಾತಿಗಳ ನಂತರ ಇರೋದನ್ನೆಲ್ಲ ಒದಗಿಸ್ತಾ ಇದ್ದೀನಿ. ಅದ್ರ ಮೇಲೆ ಕ್ರಮ ಆಗಬೇಕು. ಮುಂದೊಂದು ಜನ ಬೇರೆ ಯಾವ ಅಧಿಕಾರಿಗಳು ಈ ಥರ ಭ್ರಷ್ಟಾಚಾರ ಮಾಡಬಾರ್ದು ಅಂತೇಳಿ ತಮ್ಮ ಮುಖಾಂತರ ನಾನು ಮನವಿ ಮಾಡ್ತಾ ಇದ್ದೀನಿ.
ಅಲ್ಲ, ಈ ಸುಳ್ಳು ವರದಿ ಕೊಟ್ರಲ್ಲ ಮಲ್ಲೇಶಪ್ಪ, ಅವ್ರ ವಿರುದ್ಧ ಏನು ಆಕ್ಚುಲಿ ಹೋರಾಟ?
ಅದು DC ಅವರು ಮನವಿ ಮಾಡಿದ್ದೀನಿ ತಮ್ಮ ಮುಖಾಂತರ. ಅವರು DS1 report ನಾವು ಈ ಥರ ಕೊಟ್ಟಿದ್ವಿ, ಆ ಥರ ಕೊಟ್ಟಿದ್ವಿ ಅಂತ ಹೇಳ್ತಿದ್ರೆ, ಇದು DC ಅವರನ್ನು ಕರೆದು ಕ್ಲಾರಿಫಿಕೇಶನ್ ಮಾಡಿ ರಿಪೋರ್ಟ್ ಕಳಿಸ್ತೀನಿ. ಅದು ಸರ್ಕಾರಕ್ಕೆ ವರದಿ ಕಳಿಸಿರೋ ಕಾಪಿನೂ ಕೂಡ ನಾನು ಲಗತ್ತು ಮಾಡಿದ್ದೀನಿ.
ಈ ಹಗರಣ ಆಗಿದ್ದು 21, 22, 23. ಮಲ್ಲೇಶಪ್ಪ ಈಗ ನಮ್ಮ ಸರ್ಕಾರ ಬಂದ ಬಂದಿರೋದು. ಹಿಂದೆ ಶ್ರೀನಿವಾಸ್ ಅಂತ ಇದ್ರು. ಗೋಪಿನಾಥ್ ಬಂದಂಥ ಸಂದರ್ಭದಲ್ಲಿ ಶ್ರೀನಿವಾಸ್ ಇದ್ರು. ಅದರಿಂದ ನಾಗರಾಜ್ ಅಂತ ಇದ್ರು. ನಾಗರಾಜು ಡಿಡಿ ಇದ್ದಂಥ ಸಂದರ್ಭದಲ್ಲಿ ಭದ್ರಾವತಿಯಲ್ಲಿ ಆಗಿದೆ. ಶ್ರೀನಿವಾಸ್ ಇದ್ದಂಥ ಸಂದರ್ಭದಲ್ಲಿ ಶಿವಮೊಗ್ಗದಲ್ಲಾಗಿದೆ ಪ್ರಕರಣ.
ಅಲ್ಲ, ಈ ಮಲ್ಲೇಶಪ್ಪನು ಅದೇ ಇಲಾಖೆನಾ?
ಅವರು ಜಿಲ್ಲಾ ಉಪನಿರ್ದೇಶಕರು.
ಹಾಂ, ಮತ್ತೆ ಅದೇ ಇಲಾಖೆ ಕೊಟ್ಟರೆ ಹೇಗೆ?
ಇಲ್ಲ, ಅದನ್ನ
ಹಿರಿಯ ಅಧಿಕಾರಿ.
DS 1 ಅವರು ತನಿಖೆ ಮಾಡಿದ್ದಾರೆ. DS 1 ಅವರು ತನಿಖೆ ಮುಖಾಂತರ ಈ ವರದಿಗಳನ್ನು ಸರ್ಕಾರಕ್ಕೆ ಕಳಿಸಿ ಕ್ರಮ ತಗೊಂಡಿದ್ದಾರೆ.
ಶರ್ಮಿಳಾ ಯಾರು?
ಶರ್ಮಿಳಾ ಗೋಪಿನಾಥ್ ಅವರ ಸ್ವಂತ ಅಕ್ಕ. ಅವರ ಹೆಸರಲ್ಲಿ ಪ್ರಕೃತಿ ಎಂಟರ್ಪ್ರೈಸಸ್ ಫರ್ಮ್ ಇದೆ. ಆ ಫರ್ಮ್ ಕೂಡ ಸರಬರಾಜು ಹಾಸ್ಟೆಲಿಗೆ ಕೊಡಬೇಕಾದಂಥ ಸಾಮಗ್ರಿ ಸರಬರಾಜು ಮಾಡೋದನ್ನೇ ದುಡ್ಡು ಅವರ ಅಕೌಂಟಿಗೆ ಹೋಗಿದೆ. ಫರ್ಮ್ ಕೂಡ ಅದರಲ್ಲಿ ಲಗತ್ತಿಸಿದೆ, ಪ್ರಕೃತಿ ಎಂಟರ್ಪ್ರೈಸಸ್. HA enterprises ಬಂದು ಉಷಾ ಅವರು ಕುಂಸಿಯಲ್ಲಿ ಅಡಿಗೆ ಕೆಲಸದವರು, ಕಂಪ್ಯೂಟರ್ ಆಪರೇಟರ್ ಆಗಿ ಜಿಲ್ಲಾ ಆಫೀಸಲ್ಲಿ ಕೆಲಸಕ್ಕೆ ಮಾಡ್ತಾ ಇದ್ರು. ಅವ್ರ ತಾಯಿ ಬಂದು ಗೊಂದಿಚಟ್ನಹಳ್ಳಿ ವಸತಿ ಶಾಲೆಯಲ್ಲಿ ಅವರು ಒಂದು ಮ್ಯಾನ್ ಪವರ್ ಏಜೆನ್ಸಿಯಲ್ಲಿ ಕೆಲಸ ಮಾಡ್ತಿದ್ರು. ಅವರು ಸರ್ಕಾರಿ ಬಂಗ್ಲೆ ಕೊಟ್ಟಿದ್ರು. ಸರ್ಕಾರಿ ಬಂಗ್ಲೆಯಲ್ಲಿ ಇದ್ರು ಅಂತ ಕೂಡ ಅವರ ಪ್ರಿನ್ಸಿಪಲ್ ಕೂಡ ನಮಗೆ ಅಟ್ರಾಸಿಟಿ ಕಮಿಟಿಯಲ್ಲಿ ಹೇಳಿದ್ದಾರೆ. ಲಿಖಿತವಾಗಿ ಕಾಪಿನೂ ಕೂಡ ಇದೆ, ಲಗತ್ತಿದೆ. ನಾನು ಒತ್ತಾಯ ಮಾಡ್ತಿದ್ದೀನಿ, ಅವತ್ತಿಂದ 2005ರಿಂದ ಇಲ್ಲಿ ತನಕ ನಾವು ಏನು ಸರ್ಕಾರಿ ಕ್ವಾರ್ಟರ್ಸ್ ಕೊಟ್ಟಿದ್ರು, ಆ ಸರ್ಕಾರಿ ಕ್ವಾರ್ಟರ್ಸ್ ಯಾರು ಕೊಟ್ಟಿದ್ರು, ಇಲ್ಲ ಅವರ ಸಂಬಳದಲ್ಲಿ ವಸೂಲಿ ಮಾಡಬೇಕು, ಇಲ್ಲ ಇವರು ಫರ್ಮು ಮಾಡಿರೋದ್ರೆಲ್ಲ ದುಡ್ಡು ಮಾಡಿ ಸರ್ಕಾರಕ್ಕೆ ಆ ದುಡ್ಡನ್ನು ಕಟ್ಟಿಸ್ಬೇಕಂತ ಹೇಳಿ ವಿನಂತಿ ಮಾಡ್ತೀನಿ.
ಆ ಉಷಾ ಬಯೋಡಾಟಾ ಎಲ್ಲಿ ತಗೊಂಡಿದ್ರು?
ಉಷಾ
ಬಯೋಡಾಟಾ ಇದೆಯಲ್ವಾ?
ಉಷಾ ಅವರು ಸಂಬಂಧಗಳು ಗೊತ್ತಿಲ್ಲ ಅಂತಂದೇಳಿ ನಾನು ಉಷಾ ಅವರು ಉಷಾ ಉಷಾ ತಾಯಿ. ನಾನು ಪೊಲೀಸ್ ತನಿಖೆಗೂ ಕೂಡ ಕೊಟ್ಟಿದ್ದೀನಿ. ಸಂಬಂಧಗಳು ಗೊತ್ತಿಲ್ಲ ಅಂತಂದ್ರೆ ಪೊಲೀಸ್ ತನಿಖೆ ಆಗಲಿ ಅಂತ ಪೊಲೀಸರು ನಾನು ಅಟ್ರಾಸಿಟಿ ಕಮಿಟಿನಲ್ಲಿ ಮನವಿ ಮಾಡ್ಕೊಂಡಿದ್ದೀನಿ.
ಅಲ್ಲ, ಅಲ್ಲಿ ವಿಳಾಸದ ಎರಡು ಕಡೆ ತಪ್ಪಿದೆ. ಒಂದು ಮನೆ ನಂಬರ್ 353 ಇದೆ, ಇನ್ನೊಂದು 228 ಇದೆ. ಇದು ಅದು ಎಲ್ಲಿ ಕೊಟ್ಟಿದ್ದು? ಈ ಬಯೋಡಾಟಾ ಎಲ್ಲಿ ಕೊಟ್ಟಿದ್ರು ಅವರು?
ಅವರು ಸರ್ಕಾರಿ ಇಲಾಖೆಯಲ್ಲಿ ಅವರು ಬಯೋಡಾಟಾ ಇದೆ. ಸರ್ಕಾರಿ ಇಲಾಖೆಯಲ್ಲಿ.
ಗೌರ್ಮೆಂಟ್ ಜಾಬ್.
ಗೌರ್ಮೆಂಟ್ ಎಂಪ್ಲಾಯಿ ಅವರು, ಗೌರ್ಮೆಂಟ್ ಎಂಪ್ಲಾಯಿ.
ಸರ್, ಜಿ ಪರಮೇಶ್ವರ್ ಅವರು ಸದನದಲ್ಲಿ ಅಟ್ರಾಸಿಟಿ ಕೇಸ್ಗಳು ಬರೀ ರಾಜಿಯಾಗಿ ಮುಕ್ತಾಯ ಆಗ್ತಾ ಇದ್ದಾವೆ ಅಂತ ಹೇಳ್ತಾ ಇದ್ದಾರೆ. ಶಿವಮೊಗ್ಗ ಜಿಲ್ಲೆಯಲ್ಲೂ ಹೆಚ್ಚು ಫೇಕ್ ಅಟ್ರಾಸಿಟಿ ಕೇಸ್ಗಳು ಆಗ್ತಾ ಇದ್ದಾವೆ ಅಂತ ಹೇಳಿ ಸುದ್ದಿ ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ನೀವು ಜಿಲ್ಲಾಧ್ಯಕ್ಷರಾಗಿ ಏನು ಹೇಳ್ತೀರಿ ಸರ್?
ನಾನು ಈ ಅಟ್ರಾಸಿಟಿ ಕೇಸ್ ಕೊಡೋದಕ್ಕೆ ನಾನು ಪ್ರಬಲವಾದ ವಿರೋಧಿ. ನಿಜವಾಗ್ಲೂ ಅಟ್ರಾಸಿಟಿ ಕೇಸು ಪ್ರಕರಣ ಯಾರ್ಯಾರಾಗುತ್ತೆ ಅವರಿಗೆ ಕಾನೂನುಬದ್ಧವಾಗಿ ಕಾನೂನು ಕ್ರಮ ತಗೊಳ್ಳಿ. ಸುಮ್ಮನೆ ಅನಾವಶ್ಯಕ ಕೊಡೋದು, ಅಲ್ಲೇನೋ ವ್ಯವಹಾರ ಮಾಡೋದು, ಇಂಥದ್ದು ಮಾಡೋದು ನಂದು ಸಂಪೂರ್ಣ ವಿರೋಧ ಇದೆ.
ನಿಜವಾಗ್ಲೂ ಯಾರು ಅಟ್ರಾಸಿಟಿಗೆ ಒಳಪಟ್ಟಿರ್ತಾರೆ, ಅವರಿಗೆ ಅನಾನುಕೂಲ ಆಗಿರುತ್ತೆ, ಅವರಿಗೆ ನನ್ನ ಸಹಕಾರ ಇದೆ ಕಾನೂನುಬದ್ಧವಾಗಿ. ಅನಾವಶ್ಯಕ ಕೊಡೋದಕ್ಕೆ ನಾನು ವಿರೋಧ. ಇದರಲ್ಲೂ ಕೂಡ ನಾನು ಹೇಳಿದ್ದೀನಿ, SC ST ಮಕ್ಕಳು ಲೂಟಿ ಮಾಡಿರೋದ್ರಿಂದ ದೌರ್ಜನ್ಯ ಕಾಯ್ದೆ ಪ್ರಕಾರ ಅವರಿಗೆ ಪ್ರಕರಣ ದಾಖಲು ಮಾಡ್ಕೊಂಡು ತನಿಖೆ ಮಾಡಬೇಕಂತ ಕೂಡ ನಾನು ಮಾನ್ಯ ಇವರಿಗೆ, ಗೃಹ ಸಚಿವರಿಗೆ, ADGPಗೆ, ಮಾನವ ಆಯೋಗ, ಎಲ್ಲ ಇಲಾಖೆಗಳಿಗೂ ಕೂಡ ಬರೆದಿದ್ದೀನಿ. ಇವತ್ತು ಪೊಲೀಸರು ಕಂಪ್ಲೇಂಟ್ ಕೂಡ ಮಾಡಿದ್ದೀನಿ. ಅಟ್ರಾಸಿಟಿ ಕಮಿಟಿ ಮುಖಾಂತರ ನಾನು ಕಂಪ್ಲೇಂಟ್ ಹೋಗಿದೆ. ಇವತ್ತವರೆಗೂ ಪೊಲೀಸರು ನನಗೆ ಕರೆದು ಯಾವುದೇ ರೀತಿಯ ಹೇಳಿಕೆಗಳನ್ನು ತಗೊಂಡಿಲ್ಲ.
ಸರ್, ನೀವು
ಕೊಡೋದು ಕಾರಣ ಅಂತಂದ್ರೆ ಅವ್ರ ಸಂಬಂಧಗಳು ನಮ್ಗೆ ಗೊತ್ತಿಲ್ಲ ಅಂತ ಇಲಾಖೆ ಹೇಳಿರೋದ್ರಿಂದ ಪೊಲೀಸ್ ತನಿಖೆ ಕೊಟ್ಟಾಗ ಪೊಲೀಸ್ ತನಿಖೆ ಮಾಡಿಸ್ತೀನಿ.
Okay sir.